ನಿಮ್ಮ ಅಣ್ಣ ಮದುವೆ ಸಂಬಂಧ ಐವತ್ ಸಾವಿರ ರೂಪಾಯಿ ದೇನೆ ತೆಗ್ಯಾಕತ್ತೇನ. ಅದಕ್ಕ ನಿನ್ ಮದ್ವಿ ಒಂದ್ ಆತಂದ್ರ ನಿಮ್ ಅಣ್ಣನ ಖುಷಿ ಪಡೋರ್ ಯಾರು ಇಲ್ಲ. ಅದಕ್ ನೋಡವ, ಮನ್ಯಾಗ ಮಕ್ಕಳು ಬೆಳೆದ್ ದೊಡ್ಡವರಾಗಿ ನಿತ್ರ ಅದೊಂದ ದೊಡ್ಡ ವಜ್ಜೆ ಹೊತ್ಕೊಂಡ್ ನಿಂತಂಗ ಆಕೈತಿ ನಮಗ. ಕಂಡವ್ರು ಸಿಕ್ಕಂಗ ಏನ್ರಿ ಆಡ್ಕೋತಾರ. ಅದಕ್ ನೋಡು, ಮಕ್ಕಳು ಯಾವ ಹೊತ್ತಿಗೆ ಮದ್ವೆ ಆಗಿ ಮೆಟ್ಟಿಗೆ ಹತ್ಬೇಕಲ್ಲ, ಹತ್ತಿರನ ಚಲೋ. ಹೌದಿಲ್ಲ ಮಗಳ?
ಅವ್ವ, ಇಷ್ಟ ಜಲ್ದಿ ಯಾಕೆ ನನ್ ಮದ್ವಿ ಮಾಡತ್ತೀರಿ? ಅಣ್ಣ ನನ್ ಸಂಬಂಧ ಎಷ್ಟೊತ್ ದುಡಿಬೇಕ? ನಾವ್ ಮೊದ್ಲ ಒಂದ್ ಹೊತ್ತು ಕೂಳಿಗೂ ಫ್ರೀ ಆಗಿವು. ನಾ ಇನ್ನ ಒಂದ್ ವರ್ಷ ಮದ್ವಿ ಆಗುದಿಲ್ಲ.
ನೋಡುವ, ನಿನ್ ಕಷ್ಟ ನನಗ ಅರ್ಥ ಆಕೈತಿ. ನಿಮ್ ಅಣ್ಣನ್ ಸಂಬಂಧ ನಾನು ಅಷ್ಟ ಮರಗತನ. ಯಾಕಂದ್ರ ಈ ಮನೆಗೆ ಗಂಟ ದಿಕ್ಕತ್ತ ಒಬ್ಬ ಅದಾನ, ಅವ ದುಡಿಲಾರ್ದ ಯಾರ್ ದುಡಿಬೇಕು? ನನ್ ಮಗ ಹಗಲು ರಾತ್ರಿ ಕಷ್ಟ ಪಡ್ತಾನ. ಯಾರ್ ಸಂಬಂಧ? ಇರಕ್ಕೆ ಒಬ್ಬ ತಂಗಿದಾಳು, ತಾಯಿನ್ ನೋಡ್ಕೋಬೇಕು ಅಂತ. ಅದಕ್ಕ ನೋಡುವ, ನಿಮ್ಮ ಅಣ್ಣ ನಾಲ್ಕ್ ಮಂದಿ ಒಳಗ್ ತಿರ್ಗಾಡವ. ನಾಳೆ ಹಂಗ ಹಿಂಗ ಅಂತ ಮಾತಾಡಿದ್ರ ಅವ ತಡ್ಕೊಳಂಗಿಲ್ಲ. ಅದಕ್ಕ ಗೌಡ್ರ ಕಡೆ ಸಾಲ ಮಾಡ್ಯಾನ. ನಿನ್ ಮದ್ವಿ ಒಂದ್ ಮಾಡಿ ನಾವು ಸುಖದಿಂದ ಇರ್ತೀವಿ. ಅದಕ್ಕ ನಿಮ್ಮ ಅಣ್ಣ ಸಾಲ ಮಾಡಿ ಮದ್ವಿ ಮಾಡ್ತಾನಂತ. ಮಾಡ್ಲಿ ಬಿಡು, ತೀರಿಸ್ತಾನಲ್ಲ. ನೀ ಯಾಕ್ ಚಿಂತಿ ಮಾಡ್ತಿ ಅದನ್ನ? ನಾನು ಅದನ್ನ ನಾನು ಗೌಡ್ರ ಕಡೆ ಕೆಲ್ಸಕ್ ಹೊಕ್ಕನ. ಇಬ್ರು ದುಡ್ದಿವ್ ಅಂದ್ರ ಆಗ ಸಾಲ ತೀರ್ತೈತಿ. ನೀ ಚಿಂತಿ ಮಾಡ್ಬೇಡವ, ಅದನ್ನೆಲ್ಲ ಚಿಂತಿ ಮಾಡಕ್ ಹೋಗ್ಬೇಡ, ನಿಮ್ ಮನಸ್ಸಿಗೆ ಹಚ್ಕೋಬೇಡ, ಆಯ್ತಾ?
ಅವ್ವ, ನೀವೆಲ್ಲ ಐವತ್ ಸಾವಿರ ಸಾಲ ಮಾಡಿ ಅಂತ ಮನಿಗ್ ಏನ್ ಕೊಡದೈತ್ ನನ್ನ? ನಮ್ಮಂತ ಬಡವ್ರ ಮನಿಗ್ ಕೊಟ್ರ ಆಕಿತ್ತಲ್ಲ. ಅಣ್ಣ ನೀನು ಕಷ್ಟ ಪಡೋದ್ ನಂಗ್ ನೋಡಾಕ್ ಆಗತಿಲ್ಲವ್ವ. ನಾನು ಇಲ್ಲೇ ಕೆಲ್ಸ ಮಾಡ್ಕೊಂತಿದ್ ಬಿಡ್ತೀನಿ, ನಂಗ್ ಇದು ಮದ್ವಿನ ಬ್ಯಾಡ.
ಹಂಗೆಲ್ಲ ಅನ್ಬೇಡವ. ಮದ್ವಿ ಬ್ಯಾಡ ಅಂದ್ರ ನಿಮ್ ಅಣ್ಣ ಬೇಜಾರ್ ಮಾಡ್ಕೋತಾನ, ನನಗೂ ಬೇಜಾರ್ ಆಕೈತಿ. ನೋಡವ, ನೀನು ಇರಕ್ ಒಬ್ಬಾಕಿದಿ, ನೀ ಸುಖದಾಗಿದ್ರನ ನಮ್ಗದು ಚ- ಚಲೋ. ಅದಕ್ಕ ನಿಮ್ಮ ಅಣ್ಣ ಅಷ್ಟ್ ಕಷ್ಟ ಪಡ್ತಾನವ. ಬ್ಯಾಡವ, ಮದ್ವಿ ಬ್ಯಾಡ ಅನ್ಬೇಡವ. ನಿನ್ನ ದುಡಿಸ್ಕೊಂಡ ಇಲ್ಲಿ ನಿನ್ನ ಅನ್ನ ನಾವ್ ತಿನ್ನೋದ ಬ್ಯಾಡ ತಾಯಿ, ಬ್ಯಾಡ. ಮದುವೆ ಆಗಿ ಗಂಡನ ಮನ್ಯಾಗ ಸುಖವಾಗಿದ್ರ ಮಗಳು ಚಂದ ಅದಾಳ ಅಂದ್ರ ಅದ ನಮಗೊಂದ್ ದೊಡ್ಡ ಆಸ್ತಿ ಇದ್ದಂಗ. ಹಂಗೆಲ್ಲ ಅನ್ಕೋತ್ಕೊಂಡ್ರ ಬೇಡವ. ಏನ ನಿಮ್ಮ ಅಣ್ಣ ಕೇಳಿಸ್ಕೊಡಂದ್ರ ಬೇಜಾರ್ ಮಾಡ್ಕೋತಾನ. ಹಂಗೆಲ್ಲ ಮಾತಾಡ್ಬೇಡ. ಬಂದ್ ನೋಡ ಅವನು.
ಹ್ಮ್ ಏನ್ ಮಾಡತ್ರಿ?
ಏನ್ಪಾ ಈಗ ಬಂದಿ?
ಈಗ ಬಾ ನೋಡುವ.
ತಗದಾತ?
ತಂಗಿ ಏನಂತಾಳ?
ಏನಿಲ್ಲ.
ಏನಂತಾಳು?
ಹ್ಮ್
ಮದುವೆಗೆ ಅಷ್ಟಾಗ್ ದೇನ ತಗ್ಸಿರಿ, ನಾ ಮದ್ವಿ ಆಗುದು ಅಲ್ಲ ಅಂತ ಹೇಳಾಕತ್ತಾಳ. ನೀ ಯಾಕೆ ತಿಳಿಸಿ ಹೇಳ ಒಂದಿಟ್ಟು.
ಯಾರು ನಿನ್ ಮದ್ವೆ ಆಗೋದು ಅಲ್ಲಿ ನತ್ತದಿ ತಂಗಿ? ನೀ ಯಾಕೆ ಅಂದಾತಿವ? ನಿಮ್ ಮಾನ್ಯರ ಮಠ ಅಂಜಾಕ್ ಹೋಗ್ಬೇಡ. ಇಂತ ಐವತ್ ಸಾವಿರ ಏನ್ ದೊಡ್ಡದಲ್ಲ ನನಗ. ನನ್ನ ಕೈಯಾಗ ತಾಕತ್ತೈತಿ. ನಮ್ಮವ್ವ ನನ್ನ ಹಾಲು ಉಣಿಸಿ ಕಮ್ಮಗ ದೇಶಾಳ. ನಾ ಏನ್ ದೇನೆಗದ ಅಂಜು ಮಗ ಅಲ್ಲ. ಆದ್ರ ನನ್ ತಂಗಿನ ಮಾತ್ರ ದೊಡ್ಡ ಮನಿ ಕೊಟ್ಟ ತೀರ್ತನ.
ನೋಡ್ ತಂಗಿ, ನಿಮ್ಮ ಅಣ್ಣ ಹೇಳುದು ಕೇಳ್ದೇನ? ಆ ನಿನ್ ಮ್ಯಾಗ ಪ್ರಾಣನ ಇಟ್ಕೊಂಡ ನಾವ್. ನಿಂದು ಚಂದ ಇರೋದಂದ ಒಂದ್ ಆಸೆ. ಅದಕ್ಕ ನೋಡುವ, ಒಲ್ಲೆ ಅಂತ ಅನ್ಬೇಡ. ಕಷ್ಟ ಪಡ್ದು ಯಾರಿಗೋಸ್ಕರ? ನಿನ್ಗೋಸ್ಕರನ. ನನ್ ಮಗ ಹಗಲು ರಾತ್ರಿ ದುಡಿಯಾಕತ್ಯಾನ, ನನ್ಗೋಸ್ಕರ ನಿನ್ಗೋಸ್ಕರ. ಹಿಂಗೆಲ್ಲಾ ಹೇಳಿದ್ರ ಅವಂಗ ಬೇಜಾರಾಗಂಗಿಲ್ಲ? ಹಂಗೆಲ್ಲ ಮಾತಾಡ್ಬಾರ್ದವ. ಹ,
ನೋಡುವ ತಂಗಿ, ನನ್ನ ಜೀವನದಾಗ ತಂಗಿ ಕಿತ್ತ ದೊಡ್ಡದ ಯಾವ್ದು ಅಲ್ಲ. ಅದ್ ಬೇಕಾದಾಗ್ಲಿ ನೀ ಇದ್ರಲ್ಲಿ ಯಾಕೆ ಚಿಂತೆ ಮಾಡತ್ತಿದಿ? ಹೋಗ್ ಹೋಗ್ ರೆಡಿ ಹೋಗ, ನಿನ್ ಮದುವೆದ ಐತಿ. ಮಾರಿ ಎಲ್ಲ ಸಾಧ್ ಮಾಡ್ಕೊಂಡ್ ನೋಡಲೆ ಹೆಂಗಾಗೈತೆ ಎಲ್ಲ, ನಕ್ಕೋತ ಇರ್ಬೇಕು ನೀ.
ನೀ ಹೇಳ್ದಂಗ ಕೇಳ್ತನನ್ನ, ನಿನ್ ಖುಷಿನೇ ನನ್ ಖುಷಿಯನ್ನ. ಆದ್ರ ನೀವು ಕಷ್ಟ ಪಡೋದ್ ನಂಗ ನೋಡಾಕ್ ಆಗಲ್ಲ.
ಅಯ್ಯೋ ಹುಚ್ಚರಿಗೆ, ನಿಮ್ ಮನೆ ಇರೋ ಮಟ್ಟ ಯಾಕೆ ಅನ್ಸ್ತಿ? ನೆಲಾಗೋದಿ ನೀರ್ ತೆಗಿಯೋಣ ನಿಮ್ಮ ಅಣ್ಣ ಇಟ್ಟಕಲ್ಲ ಹಸ್ತಾರನ ಹುಚ್ಚಿ.
ಹ್ಮ್
ಕೇಳ, ನಮ್ಮ ಮಾವ ಖುಷಿ ಖುಷಿ ಆಗ್ಯದ, ನೀನು ಖುಷಿ ಖುಷಿ ಆಗಿರೋದ್ ಬಿಟ್ಟೆ.
ನನ್ ಮಗ ಅಂದ್ರ ಏನಂತ ತಿಳ್ಕೊಂಡಿವ? ಆ ಎಲ್ಲಿ ಗುತ್ತಾನ ಅಲ್ಲಿ ನೀರ್ ತೆಗಿತಾನ. ಆ ಆಯ್ತಿಲ್ಲ, ಖುಷಿಯಾಗಿರ್ಬೇಕ.
ಒಟ್ಟ ನಿನ್ನ ನಿನ್ ಮದ್ವೆಯಾಗ ಫುಲ್ ಬ್ಯಾಂಜೋ ಹಚ್ಚಿ ಮೆರವಣಿಗೆ ಮಾಡಿ ಒಟ್ಟ ಯಾ ಈ ಊರಾಗನ ಅಲ್ಲ ಪತ್ರ ಸದ್ಯಾಗಿದ್ರು ತಂಗಿ ಮದ್ವಿ ಧೂಮ್ಧಾಮ್ ಮಾತ್ ಮಾಡಿ ನೋಡ್ ಹಂಗ ಅನ್ಸ್ಕೋತನ.
ಡ್ಯಾನ್ಸ್ ಮಾಡ್ತಾನ.
ಆದ್ರೆ ನೀ ಕಣ್ಣೀರ್ ಹಾಕಾಕ ಹೋಗ್ಬಾರ್ದು ತಂಗಿ, ನಿಮ್ ಮನೆ ಇರೋ ಮಠ ಧೈರ್ಯವಾಗಿರ.
ಆಯ್ತಣ್ಣ.
ಕೇಳಿದೆ ನನ್ ಮಗನ್ ಮಾತ. ಆ ನಿಮ್ಮ ಅಣ್ಣ ಅಷ್ಟು ಖುಷಿ ನಿನಗ್ ಮದುವೆ ಮಾಡ್ಬೇಕಂದ್ರ. ಆ ಇಲ್ಲ ಅಂತ ಹೇಳ್ಬೇಡ, ಯಾವಾಗೂ ಕೊರಗ್ಬಾರ್ದ ಹಂಗ, ಆಯ್ತಾ?
ತಂಗಿ ಬರೀ ಮಾತಾ ಹೇಳ್ತೇವೆ, ಊಟಕ್ಕದ ಹಾಕ್ತ ಅಲ್ಲಿ ಕೆಲಸ ಮಾಡ್ಕೊಂಡ ಹಸುವೆ ಬಂದವ ನನಗ, ನೀ ನೋಡ್ರೆ ಕಣ್ಣೀರ್ ಹಾಕೋತ್ ನಿಂತದಿ.
ಬಾರಪ್ಪ ಬಾ, ಒಂದ್ ಮುಂಜಾನೆ ಹೋಗ್ಯಾನ ಕೆಲ್ಸಕ್ಕ, ಬಾ ಊಟ ಮಾಡಕತ್ತ ಬಾ.
ನಡಿ ಊಟ ಮುಂದೆ.
ಬಾ.
ಏನು ಮೊನ್ನೆ ನೀ ಕೊಟ್ಟು ಕಳಿಸಿದ್ಲ ಬಾಂಬೆದು ಭಾರಿ ಇತ್ಲೆ.
ಹ್ಞೂ ರೀ, ಹ್ಞೂ ಹ್ಞೂ ರೀ. ಏ ನೋಡಾಕಂತ ಏನ್ರಿ ಕಡ್ಡಿಲೆ ಬರದಂಗಿತ್ತು.
ಅಲ್ಲೋ, ಒಟ್ಟ ನೀ ನನ್ನ ಮನಸ್ಸು ಅರ್ಥ ಮಾಡ್ಕೊಳಕಂದ್ರ ನಿನ್ನಂತ ಬಂಟ ಈ ಊರಾಗ ಇಲ್ಲ ಅಂತ ತಿಳ್ಕೊ ನೋಡ್ಲೆ ನಾ.
ಹ್ಞೂ ಅದಕ್ಕ ನಿಮ್ ಕೈ ಕೆಳಗೆ ಕೆಲ್ಸಕ್ಕೆ ಗೌಡ್ರ.
ಒಟ್ಟ ನನ್ನ ಸಂಕಟ ಅರ್ಥಕೊಳ್ಳೋ ಮಗ ಅಂದ್ರ ನೀವು ಒಬ್ನ ನೋಡ್ಲಿ.
ಒಟ್ಟ ಒಟ್ಟ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ
ಇಂತಾದ ಬೇಕು ಶಕ್ತಿ ಅಂತ ಕೈ ಮಾಡಿ ತೋರಿಸ್ರಿ, ಅಂತಾದ ತಂದ ಕೊಡ್ತೀವಿ ನಾವು.
ಹಾ ಹಾ ಹೌದ್ಲೆ.
ಒಟ್ಟ
ಒಟ್ಟ ಈ ವರ್ಷ ಪಗಾರ ನಿನಗೊಂದ್ ಎರಡ್ ರೂಪಾಯಿ ಹೆಚ್ಚು ಮಾಡಿಬಿಡ್ತ ನೋಡ್ಲಿ.
ಎರಡ್ ರೂಪಾಯಿ ರೀ?
ಹೌದು ಮತ್ತ.
ಹೆಂಗ್ರಿ ಗೌಡ್ರ, ಈಗ ದಿವ್ಸ ಕೊಡ್ತೀರ ಐದ್ನೂರ್ರಿ, ಮತ್ತ ಅದ್ರ ಮೇಲೆ ಎರಡ್ ರೂಪಾಯಿ ರೀ?
ಹಾ, ಎರಡ್ ರೂಪಾಯಿ ಅಂದ್ರೆ ಏನ್ ತಿಳಿದಿಯೋ?
ಹಾ
ಸುಣ್ಣ ತಂಬಾಕಕ್ಕೆ ಉಪಯೋಗ ಆಕೈತ್ಲೆ ಮಗ, ನಾವು ಸುಣ್ಣ ತಂಬಾಕು ಉಪಯೋಗ ಆಕೈತೆ.
ಏ ಮೂರ್ ರೂಪಾಯಿ ಒಂದ್ ತಂಬಾಕ್ ಚೀಟದಾವ್ರಿ, ಸುಣ್ಣ ಚೀಟಿ ಎಲ್ಲಿ ತರ್ಬೇಕ್ರಿ?
ಏ
ಹಾ
ಅಲ್ಲ, ಮೊನ್ನೆ ಮನಿಗ್ ಬಂದಾಗ ಹಾರ್ಯಾಡಕತ್ತಿದ್ದೆ, ಈಗ ಈಗ ಯಾರು ನಿನ್ನ ಬಿಡಿಸ್ತಾರ ಇಲ್ಲಿ? ಸುತ್ತಮುತ್ತ ರಸ್ತಾದಾಗ ಯಾರೂ ಇಲ್ಲ. ಇಲ್ಲಿ ನೀನ ರಾಣಿ, ನಾನ ರಾಜ. ಏನಂತೆ
ಏ ಗೌಡ, ನಮ್ಮ ಅಪ್ಪನ ವಯಸ್ಸಾವಾಗ ಇಂಥ ಹೊಲಸ್ ಕೆಲ್ಸ ಮಾಡ್ತೀಯಲ್ಲ, ಗೊತ್ತಾಗೋದಿಲ್ಲ ಹಿಂಗ?
ನೋಡು, ಇವತ್ ನನಗ ಅಪ್ಪ ಅಂದ್ರು ಆತು, ಅಣ್ಣ ಅಂದ್ರು ಆತು, ಇವತ್ತು ನೀ ನನಗ ಒಟ್ಟು ಬೇಕಂದ್ರ ಬೇಕ. ಇವತ್ತು ಇಲ್ಲಿ ಸುತ್ತಮುತ್ತ ಯಾರೂ ಇಲ್ಲ. ಮಾನ್ಯ ಹಾರಾಡಕತ್ತಿದ್ದಿಲ್ಲ, ಅದ್ರ ಪ್ರತಿಫಲ ಇವತ್ತು ನಾ ಉಣ್ಣಾಕ ಬೇಕ. ಏನ್ ಹೇಳ್ತಾನ ನೀ ಕೇಳು ಮಗ ಅಲ್ಲ.
ಗೌಡ್ರ, ಇವತ್ತು ಕೈ ಹಿಡ್ದಾರ ಅಂದ್ರ ಇದನ್ನ ಕೈ ತಗೊಂಡ ಹೋಗ್ಬಿಡ್ರಿ ನೀವು ಹತ್ನ.
ಏ ಕೈ ತೊಂದ್ ಹೋಗ್ಯಾನ ನೆಕ್ಲೇನ ಮಗನ?
ಏ ಅಲ್ರಿ, ಈಕಿನ ತಗೊಂಡ್ ಹೋಗ್ಬಿಡ್ರಿ.
ಹಾ, ಹಂಗ ಹೇಳು ಮಗನ.
ಮಾನಿ ಮನಿಗ್ ಬಂದ ಯಾ ನಮ್ ಏನ್ ಆತ ಗೊತ್ತನ್ರಿ ಈಕೆ?
ಯಾ ನಮ್ಮನೆ ಹಾರಾಡಕತ್ತಿದ್ದಿ, ಇವತ್ತು ಕೈ ಹಿಡ್ದ ನನ್ ಮತ್ ಇವಳ ಶರೀರ ಮುಟ್ಟುದು ಎಟ್ಟೊತ್ತು.
ಒಟ್ಟ ಬಿಡಾಬೇಡ್ರಿ,
ಹಾ ನೋಡು, ಮಾನ್ಯ ನೀ ಸಮಾಧಾನ ಆಗಿದ್ದೆ ಅಂದ್ರನ ಎಲ್ಲೋ ಒಂದು ಕೂನಿ ಕಡ್ದತ್ತ ಅಂತ ಹೇಳಿ ಬಿಟ್ಟು ಬಿಡ್ತಿದ್ನ್ಯಾ. ಈ ಗೌಡನ ಈ ಗೌಡನ ಎದುರು ಹಾಕಿಕೊಂಡ ಅಂದ್ಮೇಲ ಈ ಊರಾಗ ಇರ್ತಿ ಅಂತ ಮಾಡಿ ಏನ? ನಾ ಬಿಟ್ಟಿಲ್ಲ, ಕಣ್ಣಿಟ್ಟ ಹೆಣ್ಣನ್ನ ಬಿಡಂಗಿಲ್ಲ ಅಂದ್ಮಾಕ ಇನ್ನು ನಿನ್ನ ಬಿಡ್ತಾನ ನನ್ನ ಬಂಗಾರಿ, ನನ್ನ ಬೋರಂಗಿ. ಬಾ ಇವತ್ತ
ಎಳಿ ಗುಬ್ಬಿ ಚಿವ್ ಮನುಷ್ಯ ಬಿಡ್ರಿ ಇವತ್ತ.
ಇವತ್ತು ಬಿಡ್ತಾನ. ಆ
ಗೌಡ್ರ, ನೀವ್ ಹಂಗಾದ್ರ ಹೆಂಗ್ರಿ?
ಏ ಮಗನ, ಹಂಗ ಬ್ಯಾಡೋ, ಮೊದಲ ಇದರ ರುಚಿ ನೋಡೋಣ, ಆಮೇಲೆ ಆಮೇಲೆಲ್ಲ ಮಾಡೋಣ.
ಹಾ, ಎರಡು ನಿನ್ನ ನೋಡ್, ನಾನು ಹೊಯ್ಕೋತ ಹೋಗ್ಲಪ್ಪ.
ಏ ಈ ಹಕ್ಕಿನ ಕುಕ್ಕಿದರ ಇವರ ಅಣ್ಣಗ ಕತ್ತಾಕ ಬೇಕ.
ಬಾಲ್ಯ ಲಿವಿ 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 ಒದ್ದಾಡಿ ಸಾಯ್ಬೇಕ್ರಿ ಮಗ ಅವ.
ವಾದ್ಯಾಡ್ದನಾಕೇನ ನಡಿ ನಡಿ ಸಾಯ್ಬೇಕ ಮಗ.
ಎಳ್ಕೊಂಡ್ ನಡ್ರಿ ಇಕ್ಕಿನ ಹೋಗುನು ಈಗ.
ಹಾ, ಮಾನಿ ನಿಮ್ಮ ನೆಟ್ಟ ಹಾರ್ಯಾಣಲ್ಲ, ನಿಮ್ಮವ್ ಎಷ್ಟ ಹೇಳಿದ್ರ ಕೇಳಲಿಲ್ಲ ಮಗ. ಇವತ್ತು ನಿನ್ನ ನೋಡಿ ಅದು ಹೆಂಗ ಕರಗ್ತಾನೋ ನಾನು ನೋಡ್ತಾನ. ಮೊದಲ ನಾ ಕಾಮಕ್ಕ Namadeva ಗೌಡ ಅದಾನೇ, ಬೇಡವನ ಅಲ್ಲ. ಬಾ ಬಾ ಬಂಗಾರಿ ಬಾ.
ಹೇ ಬಿಡಕ್ಕೆ, ನನ್ನಂಗ ನಿನ್ಗೋಬೇಕ್ ಮಗಳದ ಅವ್ನ್ ಗೊತ್ತಾಗುದಿಲ್ಲ. ನಿನ್ ಮಗಳನ್ನ ಯಾರ ನಡು ರೋಡ್ ಮೇಲೆ ಕೈ ಹಿಡ್ಕೊಂಡ್ ಹೊಂಟ್ರ ಸುಮ್ಬಿಡ್ತಿ ಎನ್ನಿ? ಇದೊಂದ್ ಸಲ ನನ್ ಕೈ ಮುಟ್ಟಿ ಮುಟ್ಟಿ ಇನ್ನೊಂದ್ಸಲ ಮುಟ್ಟಾಕ್ ಬಂದ್ರೆ ಇದ್ರ ಪರಿಣಾಮ ಬೇರೆ ಇರ್ತೈತಿ. ಇದೇನಾರ ನಮ್ಮ ಅಣ್ಣ ಗೊತ್ತಾತಂದ್ರ ನಿನ್ ನಡು ರೋಡ್ ಮೇಲ ಕೈ ಹಾಕ್ತಾನ. ಏ ಬರ ಬಾ.
ಅಯ್ಯೋ
ಗೌಡ್ರ
ಕಚ್ಚಿತ್ ಒಂದು ಸಣ್ಣ ಹುಡುಗಿ ಸಣ್ಣ ಹುಡುಗಿ ನನ್ನ ಕಪಾಳಕ್ಕ ಹೊಡೆದತ್ತೆ ಅಂದ ಮ್ಯಾಲ ಇದರ ಪರಿಣಾಮ ಇಟ್ಟಕ ಬಿಡು ಮಗ ನಾನಲ್ಲ.
ಕೈ ತೆಗೀರಿ ನೋನು. ಏ ಮಂಗ್ಯಾನ ಬಾ ಬಂದಂಗ ಐತಲ್ರಿ ಗೌಡ್ರ.
ಎಟ್ಟೆ, ಇದು comedy ಮಾಡೋ ವಿಷಯ ಅಲ್ಲ, ಇದು ನನ್ನ ಮರ್ಯಾದೆ ಪ್ರಶ್ನೆ, ನೆನಪಿನಲ್ಲಿ ಇಟ್ಕೋ.
ಹಾ ಗೌಡ್ರ, ಊರಾ ಕಲ್ಲಾಪಗ ಐವತ್ ರೂಪಾಯಿ ಕೊಟ್ಟೆ, ಬಾಲ್ಯನ ತಂಗಿ ನಮ್ಮ ಗೌಡ್ರು ಬಡ್ದಾತೆ ಊರೆಲ್ಲ ಡಂಗ್ರ ಬಳಸ್ಬಿಡ್ತಾನೆ.
ಏ ಚಟ್ಟೆ, ಆ ಬಾಲ್ಯನ ತಂಗಿ ಬಡ್ದದ್ ಹೊಳಗ್ ಹೋಗ್ಲಿ, ಆ ಬಾಳ್ಯ ರೊಕ್ಕ ಕೊಡೋದ್ ಎಷ್ಟು ದಿವಸ ಆಯ್ತ?
ಏನಾತ್ರಿ? ಹಾ, ಏ ನಿನ್ನೆ ಮುಗಿದ್ ಹೋಗೈತ್ರಿ.
ಹಂಗಾರ ನಡಿ ಆ ಮಗನ ಮಗಿನಿಗೆ ಹೋಗೋನು.
ಅವ್ವ,
ಈಗ ಯಾಕವ್ವ ದೀಪು, ಯಾಕ ಕಣ್ಣಾಗ ನೀರ್ ಬರಾಕತ್ತಾವ? ಏನಾತ ಮಗಳ? ಯಾಕವ್ವ ಏನಾಯ್ತ? ಯಾಕ ಅಳಾಕತ್ತಿ?
ಕಾಲೇಜಿಂತ್ರ ಬರುವಾಗವ್ವ ಗೌಡ್ರು ನನ್ ಕೈ ಹಿಡ್ಕೊಂಡ್ ನಿಂತಿದ್ರು. ನಾ ಏನೋ ಮಾಡಿ ಅವ್ರ ಕೈಯನ್ ತಪ್ಪಿಸ್ಕೊಂಡ ನಮ್ಮ ಅಣ್ಣಾಗ ಹೇಳ್ತೀನಂತ ಬಂದಿನಿ. ನಾ ಇದನ್ ಬಿಡುದಿಲ್ಲವ್ವ, ಅಣ್ಣಾಗ ಹೇಳೇ ಹೇಳ್ತೀನಿ.
ಏನ ಅದೇ ಗೌಡ್ರ ಕೈ ಹಿಡ್ದಿದ್ರ? ಅಯ್ಯೋ ದೇವ್ರೇ, ಇದನ್ ಯಾರು ಮಂದಿ ನೋಡಿದ್ರನ ಇವ? ಇಲ್ಲಲ್ಲ ನೋಡು, ನಿಮ್ಮ ಅಣ್ಣಗೆ ಹೇಳ್ಬೇಡ. ಅವಾಗ ಏನಾದ್ರೂ ಸುದ್ದಿ ಗೊತ್ತಾದ್ರ ಅವನು ಕಡ್ದ ಹಾಕ್ತಾನ. ಗೌಡ ಅನ್ನೋದು ಗೊತ್ತಿಲ್ದನ ಕಡ್ದ ಹಾಕ್ತಾನ. ಅವಾಗ ಎಲ್ಲೂ ಹೇಳ್ಬೇಡವ. ಹಾ, ನಾ ಎಲ್ಲ ಸಮಾಧಾನದಿಂದ ಅವ್ರ ಗೌಡ್ರ ಜೋಡಿ ಮಾತಾಡ್ತೇನ. ಏನ ಬಾ.
ಹಾಯ್ ಬಾಲು,
ನಮಸ್ಕಾರ ರೀ.
ಏನ್ ಮಾಡಾಕತ್ತಿ?
ಏನ್ ದಗದ ಮಾಡ್ಬೇಕ್ರಲ್ಲ, ಮತ್ತೇನ್ರಿ ನಾವು ದುಡಿಯಬೇಕು.
ಆ ದಗದ ಇದ್ದಿದ ಬಿಡು, ನಾವತ್ ಹೇಳಿದೇನ್ ಮಾಡ್ದಿ?
ಏನ್ ಹೇಳಿ
ಅದೇ ಹೇಳಿನಿಲ್ಲ ನಾನು ನಿನ್ ಇಷ್ಟ ಪಡಾತೀನಿ ಅಂತಂದ.
ನೋಡ್ರಿ, ನೀವ್ ಹೇಳೋದೆಲ್ಲ ಕರೆಕ್ಟ್ ಐತಿ. ಆದ್ರ ನಾ ನಿಮ್ಮನ್ನ ಇಷ್ಟ ಪಡಾಕ ಒಂದ್ ಯೋಗ್ಯತೆ ಅನ್ನೋದು ಬೇಕಲ್ಲ ನನಗ. ಅದ್ರಾಗ ನೀವು ಊರಾಗ ಈ ದೊಡ್ಡ ಆಗರ್ಭ ಶ್ರೀಮಂತನ ಗೌಡ್ರ ಮಗಳು ನೀವು. ನಿಮ್ಮನ್ನ ಎಲ್ಲಾರು ಇಷ್ಟಪಟ್ರ ನಾನು ಬದುಕಾಕ್ ಬಿಡ್ತಾರೇನ್ರಿ? ನೋಡ್ರಿ, ಇದೆಲ್ಲ ಆಗಲ್ದ ಮಾತ. ನಾವ್ ಒಬ್ಬ ದುರ್ಕೊಂತೀವಿ. ನಾವು ಐವತ್ ಸಾವಿರ ರೂಪಾಯಿ ಕೊಡ್ಲಾರ್ದಕನ ನಿಮ್ಮ ಅಪ್ಪ ಬಂದ ನಮ್ಮ ಮನಿಗ್ ಬಂದ ಜಗಳ ಮಾಡಿ ಒದ್ರಾಡಿ ಏನ್ ಅಂತಂದ್ರ ನಿಮ್ನ ಲವ್ ಮಾಡಿನ ತಾವ್ ಏನಾರ ಗೊತ್ತಾದ್ರ ನನ್ನ ಹಗಲದ ಕಡದ ಹರಿನ ತುಂಬ್ತಾರ್ರಿ.
ಬಾಲು, ಪ್ರೀತಿ ಮಾಡಕ ರೊಕ್ಕ ಆಸ್ತಿ ಏನು ಬೇಡ, ಮನಸ್ಸಿದ್ರ ಸಾಕ. ನಾನಿಂದ ಬಡತನ ನೋಡಿ ಇಷ್ಟಪಟ್ಟಿಲ್ಲ, ನಿನ್ ಮನಸ್ ನೋಡಿ ಇಷ್ಟಪಟ್ಟಿನಿ. ಈಗ ನಾ ಹೇಳಿದ್ ಕುತ್ರ ಕೊಡ್ ನನಗ.
ನೀವೆಲ್ಲ ನನ್ನ ಮನಸ್ಸು ನೋಡಿ ಇಷ್ಟಪಟ್ಟೆ ಅಂತ ಹೇಳ್ತೀರಿ, ಆದ್ರ ಮನಸ್ಸನ್ನ ನೋಡಕ್ ಹೋಗ್ಬೇಡ್ರಿ. ನನ್ನ ಪರಿಸ್ಥಿತಿ ಎಂತದು ಏನು ಅನ್ನೋದು ಒಂದ್ಸತಿ ಒಂದ್ಸತಿ ಯೋಚನೆ ಮಾಡಿ ನೋಡ್ರಿ. ನಾವು ಇವತ್ ದುಡ್ಲಿಲ್ಲ ಅಂದ್ರ ಸಂಜೆಕ ನಮಗ ಊಟ ಸಿಗುದಿಲ್ಲ. ಒಂದ್ ಹೊತ್ತಿನ ಕೂಳಿಗೆ ಫ್ರೀ ಇರುವಾಗ ನೀವು ನಾನು ಇಷ್ಟಪಟ್ಟು ಏನ್ ಸುಖ ಕಾಣೋದ್ರಿ? ನೋಡ್ರಿ, ಇದೆಲ್ಲ ತಲೆಯನ್ ತೆಗದ್ ಬರ್ರಿ. ಇದೊಂದು ಅಟ್ರಾಕ್ಷನ್ ಅಂತ ಆಗಿರ್ತೈತಿ ಅಷ್ಟೇ. ನಿಮ್ಮ ಅಪ್ಪ ಚಲೋ ಮನ್ತ ಅಂತ ತೆಗದ ಒಂದು ಒಳ್ಳೆ ದೊಡ್ಡ ಮನ್ತ ಅಂತ ನಿಮ್ಗೆ ಕೊಡ್ತಾರು. ಅಗದಿ ರಾಣಿ ಮಹಾರಾಣಿ ಹಂಗ ಇರ್ತೀರಿ. ಯಾಕೆ ಸುಳ ಬಡಂದಿರಿ ಗುದ್ದಾಡಿ, ಯಾಕೆ ನಿಮ್ದೆಲ್ಲ ಜೀವನ ಹಾಳು ಮಾಡ್ಕೋತೀರಿ? ಇದೆಲ್ಲ ನಿಮ್ಗೆ ತಿಳಿ ಮಾತಲ್ಲ, ನೀವು ಹೋಗ್ರಿ.
ಬಾಲು, ನೀ ಹೇಳಿದ್ ಕರೆಕ್ಟ. ನಮ್ಮಪ್ಪ ದೊಡ್ಡ ಶ್ರೀಮಂತ ನನ್ ಕೊಡ್ತಾನ್ ಕರೆ, ಅಲ್ಲಿ ರೊಕ್ಕ ರೂಪಾಯಿ ಎಲ್ಲಾ ಇರ್ತೈತಿ, ಆಸ್ತಿನೂ ಇರ್ತೈತಿ, ಆದ್ರ ಪ್ರೀತಿ ಇರಂಗಿಲ್ಲ. ನನಗ ಬಡವನ್ ಮದ್ವೆ ಆಗ್ಬೇಕಂತ ಬಾಳ ಇಷ್ಟ ಐತಿ. ಅದಕ್ಕ ನಿಮ್ ಮನ್ಯಾಗ ಒಂದ್ ಹೊತ್ತ ಕೂಳ್ ಇರ್ಲಿಕ್ಕೂ ನಡಿತೈತಿ, ಅದ ಪ್ರೀತಿ ಇರ್ತೈತಲ್ಲ ಅಷ್ಟ ಸಾಕ.
ನೋಡ್ರಿ ಗೌಡ್ತೇವ್ರ, ಇದು ಬಾಯ್ಲಿ ಹೇಳಕ್ ಅಷ್ಟ ಚಂದ್ರಿ, ಆದ್ರ ಅಲ್ಲಿ ಜೊತೆಗಿದ್ದಾಗ ಗೊತ್ತಾಕತಿ ಏನಾಕತಿ ಏನಲ್ಲ ಅನ್ನೋದು. ಇದೆಲ್ಲಾ ನೀವು ಯಾವ್ದೋ ಒಂದ್ ನಾಲ್ಕು ಸಿನಿಮಾ ನೋಡಿ ಡೈಲಾಗ್ ಹೇಳ್ದಂಗಲ್ರಿ. ಇದು ನಿಜ ಜೀವನ ಐತಿ. ದುಡಿಯಬೇಕು, ತಿನ್ನಬೇಕು, ಕಷ್ಟ ಪಡಬೇಕು. ನನ್ನ ನಂಗೆ ತಿಳಿವಾತ್ರಿ, ನನ್ನ ತಂಗಿ ಮದ್ವಿ ಮಾಡ್ಬೇಕು, ನಿಮ್ಮ ಅಪ್ಪನ ಸ್ವಲ್ಪ ದೇನೆ ಮುಟ್ಟಿಸ್ಬೇಕು. ಇಂಥದೆಲ್ಲ ಇರುವಾಗ ನಾನ್ ನಿಮ್ನೆಲ್ಲ ಇಷ್ಟಪಟ್ಟು ಅದೆಲ್ಲ ನಂಗೆ ಆಗೋದಿಲ್ರಿ. ನೀವು ಹೋಗ್ರಿ, ನನ್ ಪಡಿ ನನ್ ಬಿಟ್ಬಿಡ್ರಿ.
ಒಂದ್ ಫ್ಯಾಮಿಲಿ ಅನ್ಬೇಕ, ಒಂದ್ ಕುಟುಂಬ ಅನ್ಬೇಕ, ಇಂಥ ಪ್ರಾಬ್ಲಮ್ ಇರೋದು ಸಹಜ. ಅದಕ್ಕ ನನ್ ಬಿಡ್ತೇನ? ನಾನಂತೂ ನಿನ್ ಇಷ್ಟ ಪಡಾತೀನಿ. ಈಗ ಹೇಳ, ನನ್ ಮದ್ವೆ ಆಗ್ತಿಲ್ಲ?
ನೋಡ್ರಿ, ಈ ಸದ್ಯಕ್ಕ ಈ ಪ್ರೀತಿ ಪ್ರೇಮ ಇದು ಯಾವ್ದು ನನ್ ತಲೆಯಾಗಿಲ್ಲ. ನನ್ ತಲೆಯಾಗಿರೋದು ಒಂದ, ನನ್ ತಂಗಿ ಮದಿವಿ, ಆ ನಿಮ್ಮ ಅಪ್ಪನ ದೇನೆ ಮುಟ್ಸೋದು. ಇದನ್ ಬಿಟ್ರೆ ನಂಗೆ ಬೇರೆ ಏನಿಲ್ಲ. ನೀವು ಸುಮ್ಮ ನಿಮ್ ಪಾಡಿಗೆ ನೀವು ಹೋಗ್ರಿ. ನಾ ಈ ಕೆಲಸ ಮಾಡ್ಬೇಕು, ನಂಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ, ಹೋಗ್ಬೇಡ್ರಿ ನೀವು.
ಬಾಲು, ನಾ ಹೇಳೋ ಸ್ವಲ್ಪ ಕೇಳ ಒಂದಿಟ್ಟು.
ನೀವ್ ಯಾಕೆ ಯಾರು ಅಷ್ಟ ಐತ್ರಿ, ನೀವ್ ಹೇಳಿದ್ ಮಾತು ಕೇಳಲ್ಲ, ನಾನು ಹೋಗ್ಕೊಂತ ತಗೋರಿ.
ಹೋಗ್ತ್ಯಾ ಹೋಗ, ಎಲ್ ಹೋದ್ರು ನಾ ನಿನ್ ಬಿಡಂಗಿಲ್ಲ. ನಿನ್ ಪಡ್ದ ಪಡಿತೀನಿ, ನಿನ್ ಮದ್ವೆ ಆಗೇ ಆಗ್ತೀನಿ.
ಬಾಲ್ಯ, ಏ ಬಾಲ್ಯ, ಇಲ್ಲ ಅದ ನೋಡ್ರಿ ಗೌಡ್ರ, ಇಲ್ಲ ಅದ ನೋಡ್ರಿ.
ಅಲ್ಲೋ ಬಾಲ್ಯ, ರೊಕ್ಕ ಕೊಟ್ಟ ಎರಡು ದಿವಸ ಆತ, ಎರಡು ದಿವ್ಸ ಹೇಳಿದ್ದೆ, ಇವತ್ತಿಗೆ ನಾಲ್ಕನೇ ದಿವ್ಸಕ್ಕೆ ಬಂದೈತಿ. ರೊಕ್ಕ ಕೊಡದ್ ನೆನಪಾಕತ್ತಿಲ್ಲ ನಿನಗ?
ಗೌಡ್ರ, ಯಾರ್ದಾರ ಬಿಟ್ಟ ಕೊಡ್ತನಂತ ಏನ್ರಿ, ಇನ್ನ ರೊಕ್ಕ ಸಜ್ಜಾಗಿಲ್ರಿ, ಕೊಡ್ತೇನ್ರಿ ಗೌಡ್ರ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಆಗುದಿಲ್ಲ ಅಂತೇಳಿ ಮಗಗ.
ಏ ಎರಡ್ ದಿನ ಟೈಮಿಂಗ್ ಕೊಟ್ಟೇದಿ, ಇವತ್ ರೊಕ್ಕ ಕೊಡ, ಇಲ್ಲಾರ ನೀನ್ ಹೆಣಾನ ಹಾಕ್ತೀನಿ. ಮತ್ತೆ ಎರಡ್ ಸಲ ಬರ್ಬೇಕು ನಿನ್ ಮನೆಗೆ? ದಿವಸ ಬಂದಾಗ ಇದನ್ನ ಹೇಳ್ತೀನಿ ನಾಟಕ. ಹಾ
ಇವತ್ತು ಸಂಜೆ ಅನ್ಕೊಡದಾನ, ದುಡ್ಡು ಬೇಕಂದ್ರ ದುಡ್ಡು ಬೇಕಾ ಬೇಕ.
ಗೌಡ್ರ, ಬಾಯಿ ಮಾತ್ಲೆ ಕೊಟ್ರೆ ಕೊಡ್ತಾಳ್ರಿ, ಈಕಿನ ಹೋದ ಅಲ್ಲೇ ಬಿಗಿಣ್ರಿ ಅಂದಾಗ ಗೊತ್ತಾಕತ್ತಿಕಿ.
ಹಾ
ಎರಡ್ ದಿನ ಕೂಳ ನೀರ ಇಲ್ಲ ನಮ್ ಗಿಡದ ಬುಡಕ್ ಬಿದ್ದ ತಿಳ್ಕೊ, ಅವಾಗ ಗೊತ್ತಾಕತ್ತಿಕಿ ಹಾರ್ಯಾಡ್ದು ಜಿಗದ್ಯಾಡ್ದು.
ಎಟ್ಟು ಜಿಗಿದಾಡ್ತಾವ ನೋಡಿಕೆ.
ಇರ್ಲಿ ಇರ್ಲಿ ಶೆಟ್ಟಿ, ಈ ಮಗನ ಎಳ್ಕೊಂಡು ಬಾ ಅಂದಾಗ ಬುದ್ಧಿ ಬೇಟಾಕತಿ ಮಗಗ.
ರೊಕ್ಕ ಕೊಡ್ದ ನಾನು ನೇ ಎರಡು ದಿನ ತಡೀರಿ, ಮೂರು ದಿನ ತಡೀರಿ, ನಮ್ ನಿನ್ನ ಜೋಕರ್ಗಳು ಮಾಡಿದ ನಮ್ಮ ಮಗನ. ಹಾ ಗೌಡ್ರವ್ರ ಕೆಮ್ಮತ್ತಿಲು
ಗೌಡ್ರ, ಯಾರ್ದಾರ ಬಿಟ್ಟ ಕೊಡ್ತನಂತ ಏನ್ರಿ, ಇನ್ನ ರೊಕ್ಕ ಸಜ್ಜಾಗಿಲ್ರಿ, ಕೊಡ್ತೇನ್ರಿ ಗೌಡ್ರ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಆಗೋದಿಲ್ಲ, ಒಟ್ಟ ಆಗೋದಿಲ್ಲ.
ಶೆಟ್ರ, ಅವತ್ತೇನೋ ಸಿಟ್ಟಿಗೇರಿ ಆವೇಶದಾಗ ನಿಮ್ಗೆ ಮಾತಾಡೇನ್ರಿ, ನಂದು ತಪ್ಪಾತ್ರಿ. ಅದ ಸಿಟ್ಟಿಟ್ಕೊಂಡ ನನಗೆ ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ನಾನು ದುಡ್ಕೊಂತೇನವ್ರಿ, ಹರ್ಯಾತ್ ದುಡಿದ್ರ ಸಂಜೆಕ ಬಂತು ತಾನು ಸಿಗ್ತತ್ರಿ, ಇಲ್ಲಿಗ ಅದು ಸಿಗಂಗಿಲ್ಲ.
ಮಗನ. ನೀ ಕಣ್ಣ ನೀರ್ ತಗೋಲೆ ಬಿಟ್ಟು ಹೋಗಕ್ ನಾವೇನ ದೇವ್ ಮಾನವ್ರಲ್ಲ. ನಿನ್ ಹೊಟ್ಟೆ ಬಿಡುದಿಲ್ಲ ಇವತ್ತು ರೊಕ್ಕ ಇಸ್ಕೊಂಡ್ ಹೋಗವ್ರ. ಹತ್ತಂಗ ಮಾಡಿ ನಾಟಕ ಮಾಡತ್ತೆ ಮಗನ ನಮ್ಮ ಮುಂದ. ಹಾ ಮಾನಿ ಬಂದಾಗ ಏನ್ ಹೇಳಿದಿ? ಎರಡು ದಿವಸ ತಿಳಿದಿ, ಮತ್ ಬರ ತಂಗಿ ಮದಿ ಹೊತ್ತಿ ಒಂದ. ಗೌಡ್ರ ನೀವ ಮಾತಾಡ್ರಿ ಅವಂಗ.
ನೀ ದುಡ್ಡು ಕೊಡ್ತಾನಂದಿ, ದುಡ್ಡು ಕೊಡಾಕ ಬೇಕ. ಇವತ್ತ ಎರಡ್ರಾಗ ಒಂದ್ ಆಗಾಕ ಬೇಕ. ಏನ್ ಹೇಳ್ತಾನ? ಈಗ ದುಡ್ಡು ಇಸ್ಕೊಂಬರೋ.
ಗೌಡ್ರ, ನಿಮ್ ಕಾಲು ಬೀಳ್ತೇನ್ರಿಪ್ಪ, ನನಗೆ ಒಂದ್ ಅವಕಾಶ ಕೊಡ್ರಿ ಗೌಡ್ರ. ದುಡ್ಕೊಂತೇನಾರತ್ತೈಕ ಬಡ್ಕೊಂತಿಂದ್ರ ಏನ್ ಸಿಗ್ತತ್ರಿ? ಹಾ, ಪಿಚ್ಚ ಐವತ್ ಸಾವಿರ ರೂಪಾಯಿ ಬಡವನ್ ಕರೆ ನಿಮ್ಗೆ ಏನ್ ಸಿಗ್ತತ್ರಿ? ನನ್ ತಂಗಿ ಕಲ್ಯಾಣ ಕಾರ್ಯ ಐತ್ರಿ, ನನ್ ತಂಗಿ ಮದ್ವೆ ಒಂದ್ ಮುಗಿಲ್ರಿ. ನಾ ಹಗಲ ರಾತ್ರಿ ದುಡಿದ ನಿಮ್ದೇನೋ ಮುಟ್ಟಿಸ್ತಿಲ್ರಿ ಗೌಡ್ರ, ನಿಮ್ ಕೈ ಮುಗಿತಿಲ್ರಿ.
ಗೌಡ್ರ ಬರೀ ಈ ಮಗ ಹಿಂಗ ಅಳ್ಕೋತ ನಿತ್ತಂದ್ರ ರೊಕ್ಕ ಕೊಡಂಗಿಲ್ರಿ.
ಏನು ಹಾ ಕೊಡಂಗಿಲ್ಲ ಇವ.
ಏನ ರೊಕ್ಕ ಏನೂ ಇಲ್ರಿ, ಏನು ಕೊಡಂಗಿಲ್ಲ ಒಂದ್ ಅವದಾವ್ ಬಿಡ್ರಿ.
ಇವನ ತ್ಯಾಕ ಏನೈತಿ ಕೊಡಾಕ? ಏನ್ ಕೊಡ್ತಾನೆ ಅವ? ಅದ ಹಳದ್ ತಗಡಿ ಮಣಿ. ಹಾ ಹಾ ಏನ್ ಹೇಳು?
ಈಗ ನಾ ಹೇಳೋದು ಕೇಳ್ರಿ ನೀವು. ಈಗ ರೊಕ್ಕ ಕೊಡಾಕಂತೂ ಆಗೋದಿಲ್ಲ.
ಕೊಡಂಗಿಲ್ಲ ಅವ.
ಈಗ ಅವಂಗೆ ಏನು ಹೇಳೋನು, ರೊಕ್ಕ ಕೊಡ್ತಿದ್ರೆ ರೊಕ್ಕ ಕೊಡ, ರೊಕ್ಕ ಕೊಡ್ಲಿಕ್ಕೆ ನಿಮ್ಮ ತಂಗಿನ ಕಳ್ಸತ್ ಕೇಳ್ರಿ.
ಏನ್ ಹೇಳೋನು? ಕೊಡ. ಏ ಮಗನ, ಒಮ್ಮೆ ಡೈರೆಕ್ಟ್ ತಂಗಿಗೆ ಹೋದಿವ್ರ ನಮ್ಮ ನೀನು ಕುತ್ತಿಗೆ ಚಿಕ್ಕೊಂದಿಗಿದ್ದಾನೋ ಮಗನ.
ನಾವೇನು ಮಾಡೋದಿಲ್ಲ ರೀ.
ಏನ್ ಮಾಡೋದಲತ್ತೆ?
ಈಗ ನಮಗೆ ಐನ್ ಸಾಯಕತ್ತಾನವ ಕೈ ಮು ಏ ನೀವು ಕೇಳ್ರಿಲ್ಲ, ನಾ ಹೆಂಗೆ ಕೇಳಕ್ ಬರತ್ರಿ?
ಒಟ್ಟ ನಾ ಕೇಳಿ ನೀ ಕೇಳ್ತೀವ?
ನಾ ನಿಮ್ಮ ಕೈಯ ನಾವ ಊರಾನ್ ಗೌಡ ಹಾಕಿರಿ ನೀವು, ರೊಕ್ಕ ಕೊಡ್ತೇವೆ ನಿಮ್ಮ ತಂಗಿನ ಕಳಿಸ್ತೋ.
ಹ್ಮ್ ಈಗ ಈಗ ನಾನ ಕೇಳ ಧೈರ್ಯ ಮಾಡಿ. ಹೌದ,
ಸಿಟ್ಟಿಗೇರಿ ಕೇಳ್ರಿ ಮಗ ಏನು ಹೇಳ್ತಾ.
ಅಟ್ಟ ಕೇಳಿಬಿಡ್ಲಿ ಹಂಗ ಅವನ ಕೇಳುವಂತೆ ಕೇಳೇ ಬಿಡಂಬ.
ಹಾಂ ಬರ್ರಿ ಕೇಳ್ ಬರ್ರಿ, ಬರ್ರಿ ಬರ್ರಿ ಕೇಳ್ ಬರ್ರಿ ಬ.
ನೋಡ್ ಬಾಳ್ಯ, ನಿನಗ ಈ ಜನ್ಮದಾಗ ನಾನು ದುಡ್ಡು ಕೊಡೋದಂತ ಒಟ್ಟ ನಿನಗೆ ನೀಗೋದಿಲ್ಲ. ನಾವೊಂದು ಮಾತು ಕೇಳೋದು ಕೇಳಿಬಿಡ್ಲೆ?
ಒಟ್ಟ ಕೇಳಿಬಿಡಿ ಗೌಡ್ರ, ಒಟ್ಟು ನೀವು ಕೇಳ್ರಿ, ನಾ ಕೇಳ್ರಿ, ನಾ ಇಲ್ಲೇ ಹಿಂದಿರ್ತಾನೆ ಕೇಳ್ರಿ ನೀವು.
ಹಾ ಕೇಳೇನ? ನೋಡ್ ಬಾಳ್ಯ, ರೊಕ್ಕ ಕೊಡ್ತೀವ ಏನ ನಿಮ್ಮ ತಂಗಿನ ಕೊಡ್ತೀವ ಹೇಳ್ಬಿಡ.
ಬೇಡ ಬೇಡ ಬೇಡ, ಎಂತ ಕೆಲಸ ಮಾಡಕತ್ತೀಯೋ?
ಅಯ್ಯಪ್ಪ ಅಯ್ಯಪ್ಪ ಅಯ್ಯೋ ಅಯ್ಯೋ ರುಕ್ಮವ,
ಏನಾತಿ ಶೆಟ್ರ, ಏನಾತು
ಪಾರ್ವತಿ ಪರಮೇಶ್ವರ ಒಮ್ಮೆ ಕಂಡು ಹೋದ್ರಿ ಯವ್ವ ನನಗೆ.
ಏನಾತೋ ಯಪ್ಪ ಶೆಟ್ಟಿ? ಅಲ್ರಿ ಯಪ್ಪ ಗೌಡ್ರ, ಯಾಕೆ ನನ್ನ ಮಗನ ಬಾಯಿಗೆ ಹತ್ತಿದ್ರಿ? ಮೊದಲ ಅವ್ನ ಶಿಸ್ತ ಸ್ವತಂತ್ರ ಇರಂಗಿಲ್ಲ ಅಂತದ್ರಾಗ ಹೋಗಿ ಹೋಗಿ ಅವನ ಬಾಯಿಗೆ ಹತ್ತಿದ್ರಲ್ಲ. ನೋಡಪ್ಪ, ಅವನಿಂದ ನಾನ್ ನಿಮ್ಮನ್ನ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಏನಾರು ತಪ್ಪಾದ್ರ ಹೊಟ್ಟೆ ಹಾಕೋರಪ್ಪ. ಅವ ಮಳ್ಳು ಮನುಷ್ಯ, ಅವಂಗ ಮೊದಲ ಬುದ್ಧಿ ಸರಿ ಇಲ್ಲ. ಯಪ್ಪ, ಕಾಲ್ ಪೆಟ್ಟೆತ್ತು, ಕಾಲ್ ಪೆಟ್ಟೆತ್ತೇನಪ್ಪ ಗೌಡ್ರ?
ಒಟ್ಟ ರುಕ್ಮವ, ನೀವು ಬರ್ಲಿಕ್ಕ ನಮ್ಮ ಹೆಣ ಗ್ವಾಡಿ ಕುಣಿಸ್ಬಿಡ್ತಿದೀವ ನಿಮ್ಮಗ. ಬಾಕಾಟ್ ಈಚಿಗಿದ ಯವ್ವ, ಇಲ್ಲಿ
ಅದಕ್ಕ ಹೇಳಿನ್ರಿ ಯಪ್ಪ, ಅವ್ನ ಬಾಯಿಗೆ ಹತ್ತಬೇಡ ಅಂತ.
ಪಾರಂ ಕೋಳಿ ಈಚಿಗಿದಾಗ ಮಾಡಿದ ಬಾಲ್ಯ.
ಇನ್ನ ಅಟ್ಟ ಹೆಚ್ಚಿಗೆ ಬಿಟ್ಟಾನ ಅವ್ ನಿಮ್ಮನ್ನ.
ಏ
ಬಿಡು, ಸುಮ್ ಕೊಡ್ರ, ಸುಮ್ ಕೊಡ್ರ.
ಏ ಬಿಡು ಬಿಡು, ನಿನಗೇನೋ ಗೊತ್ತಿಲ್ಲ ಬೇಡ. ಈ ನನ್ನ ಮಕ್ಕಳನ್ನ ಇಬ್ಬರದು ಚಂಡ ಕಾರದ ಊರು ಅಗಸಿ ಬಾಗ್ಲಿ ಜೋತ್ ಉರ್ಬೇಕು ಇವ್ರು, ಸಣ್ಣ ಕಡಿಬೇಕು ಈ ಮಕ್ಕಳ. ಅಲ್ಲ, ಇವ್ರು ಐವತ್ ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಅದನ್ನ ನಿಯತ್ತಾಗಿ ಕೇಳ್ಬೇಕು. ಅದನ್ನ ಬಿಟ್ಟ ಅದನ್ನ ಬಿಟ್ಟ ಐವತ್ ಸಾವಿರ ರೂಪಾಯಿ ಕೊಡಾಕ ನೀನು ನಿನ್ ತಂಗಿ ಕಳಿಸತ್ತ ನೀವು.
ಏನಾಯ್ತು ಅದ? ಏನ ಐವತ್ತು ಸಾವಿರ ರೂಪಾಯಿ ಬದಲ ನಿನ್ ತಂಗಿನ ಕಳಸ ಅಂತ ಹೇಳ್ರು?
ಅದಕ್ಕ ಇವ್ರು ಕಡಿತಾರತ್ತ ನೀ ಬಂದೆಲ್ಲ ತರದೇವಾ ತರದಿ.
ಅಲ್ರಿ ಗೌಡ್ರ, ನಿಮ್ಮನ್ನ ದೊಡ್ಡ ಮನುಷ್ಯರ ಅಂತ ತಿಳಿದಿದ್ನಲ್ರಿ, ನೀವು ಎಷ್ಟು ಸಣ್ಣ ಮನುಷ್ಯರ ಅಂತ ತಿಳಿದಿದ್ದಿಲ್ರಿ. ನಿಮ್ಮ ಬಾಯಲ್ಲಿ ಇಂಥ ಮಾತು ಹೆಂಗ್ ಬಂತ್ರಿ? ಹಾ, ನಿಮಗೂ ಒಬ್ಬಳ ಹೆಣ್ಣು ಮಗಳದಾಳ, ಆ ರೀತಿ ನಡ್ಕೊಂಡಿದ್ರೆ ಸುಮ್ಮನೆ ಇರ್ತಿದ್ರೆ ನೀವು? ನಿಮಗ ಮಾನ ಮರ್ಯಾದೆ ನಾಚಿಕೆ ಒಂದ್ ಸ್ವಲ್ಪ ಆದ್ರ ಇದೇನ? ಈ ಕಡ್ತ ನನ್ನ ಮಗನ ಬಿಟ್ಟಿದ್ರ ನಿಮ್ನಿಬ್ರು ರುಂಡ ಭೂಮಿ ಮ್ಯಾಗ ಇರ್ತಿರ್ಲಿಲ್ಲ.
ಏಯ್, ನಿನ್ನ ಐವತ್ ಸಾವಿರ ರೂಪಾಯಿ ನಾ ಹರಿಯಾತ ತಂದ್ ನಿನ್ ಮಕ್ಕಳ ಮೇಲೆ ಬಿಸಾಕ್ತೇನೆ. ಇವತ್ತ ಲಾಸ್ಟ್, ನನ್ನ ಮನೆ ಕಡೆ ಬರುವಂಗಿಲ್ಲ. ನನ್ನ ತಂಗಿ ಮೇಲೆ ಕಣ್ಣು ಹಾಕಿದ್ರೆ ನಿನ್ನ ಕಣ್ಣು ಕೆತ್ತ ಅಡ್ಡಡ್ಡ ಕರೆದು ಹೆರಿನ ತುಂಬ್ತಾನೆ.
ಬಿಡು.
ಏ ಶೆಟ್ಟಿ, ಇದ ಲಾಸ್ಟ್ ನಡೆ.